ಒಂದಿಷ್ಟು ಕಾಂಪೋಸ್ಟ್ ಗೊಬ್ಬರ ತಗೊಳ್ತೀವಿ, ಒಂದಿಷ್ಟು ತಿಪ್ಪೆ ಗೊಬ್ಬರ ಹಾಕೊಳ್ತೀವಿ, ವರ್ಷಕ್ಕೆ ಒಂದ್ಸರಿ ಕೊಡ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಮತ್ತು ಬೇರೆ ಇದಕ್ಕೆ ಯಾವ ರೋಗನೂ ಬರಲ್ಲ.
ಹೌದು,
ಟಿಶ್ಯೂ ಕಲ್ಚರ್ ಇದ್ರೆ ರೋಗ ಕಡಿಮೆ, ತೀರಾ ಕಡಿಮೆ.
ಕಡಿಮೆ, ಹ್ಮ್ ಹ್ಮ್ ಹ್ಮ್.
ಲೈಫ್ ಇರ್ತದೆ ಇದಕ್ಕೆ. ಕುಂಬಳಕಾಯಿಗೆ ಲೈಫ್ ಇರ್ತದೆ, ನಿಮಗೆ ಕಲ್ಲಂಗಡಿಗೆ ಲೈಫ್ ಇಲ್ಲ.
ಹೌದು sir.
Sixty to seventy days ಅಲ್ಲಿ ಕ್ಲಿಯರ್ ಮಾಡ್ಬೇಕು ನೀವು. ಬಟ್ ಇದ್ರಲ್ಲಿ ಹಾಗಿಲ್ಲ, ನೀವು ತೆಗೆದು ಇಟ್ಕೊಳ್ಬಹುದು, ಸ್ಟಾಕ್ ಮಾಡ್ಬೋದು.
ಇಟ್ಟು ಮಾರ್ಬೋದು, ಹೌದು ಸರ್.
ಕೆಲವೊಂದು ಆರ್ಗ್ಯಾನಿಕ್ ಅಲ್ಲೇ ನಿಮಗೆ ಹ್ಯೂಮಿಕ್ ಆಸಿಡ್ ಸಿಗ್ತದೆ.
ಹ್ಮ್
ಆಲ್ರೆಡಿ ನೀವು ಜೀವಾಮೃತದಲ್ಲಿ ಎಲ್ಲ ಹ್ಯೂಮಿಕ್ ಆಸಿಡ್ ಇರ್ತದೆ, ಹ್ಯೂಮಿಕ್ ಫುಲ್ವೇಟ್ ಇರ್ತದೆ, ಎಲ್ಲ ಇರ್ತದೆ. ಸ್ವಲ್ಪ ಎಕ್ಸ್ಟ್ರಾ ಅಂದ್ರೆ ಅದನ್ನು ಯೂಸ್ ಮಾಡಿ.
ಹ್ಮ್ ಹ್ಮ್ ಹ್ಮ್.
ನೀವು ಭೂಮಿಯಲ್ಲಿ ಎರಡು ಫೀಟ್ ಒಳಗಡೆದಿಂದ ಮಣ್ಣು ತಗೊಳ್ಬೇಕು.
ಒಟ್ನಲ್ಲಿ ಯಾವ ಹಾಂ ಸರ್.
ಒಂದು ಬ್ಯಾರಲ್ಗೆ ನೀವು ಒಂದು ಐದು ಕೆ ಜಿಯಿಂದ ಹತ್ತು ಕೆ ಜಿ ಮಣ್ಣು ಹಾಕಿ ಒಂದು ಎಂಟು ದಿವಸ ನೆನೆ ಇಡ್ರಿ, ನೀರು ಹಾಕಿ ಆಮೇಲೆ ಸೋಸ್ಕೊಂಡು ಸ್ಪ್ರೇ ಮಾಡಿ ಸಾಕು, ಇನ್ನೇನು ಬೇಡ ನೀವು.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಬಾರ್ಡರ್ನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಸಂಪೂರ್ಣ ಸಾವಯವದಲ್ಲಿ ತೋಟಗಾರಿಕಾ ಕೃಷಿಯನ್ನ ಮಾಡ್ತಾ ಇದ್ದಾರೆ ಅಂತ ವಿಶೇಷ ರೈತರನ್ನ ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಾನು ಗೋವಿಂದ್ ಕುಲಕರ್ಣಿ, ಇಲ್ಲೇ ಗೋಪನಪಲ್ಲಿ ಬಿ ಅಂತ ಹಳ್ಳಿ, ಸೇಡಂ ತಾಲೂಕದಲ್ಲಿ, ಪೋಸ್ಟ್ ಮುಧೋಳು.
ಹಾಂ ಸರ್,
ಸೊ ಸುಮಾರು ನಾಲ್ಕು ವರ್ಷದಿಂದ horticulture ಮಾಡ್ತಾ ಇರೋದು.
ಕೃಷಿ ಮಾಡ್ತಾ ಇರ್ತೀರಿ ಸರ್. ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಆದ್ರಿ ಸರ್?
ಇದು ಹತ್ತು ಎಕರೆ, ಹತ್ತು ಎಕರೆ
ಹತ್ತು ಎಕರೆ ಹೊಲ. ಹತ್ತು ಎಕರೆದಾಗ ಸಂಪೂರ್ಣ ತೋಟಗಾರಿಕೆ ಕೃಷಿನೇ ಮಾಡ್ತಿದ್ರಿ ಸರ್.
ಸಂಪೂರ್ಣ ತೋಟಗಾರಿಕೆ, ಹಂಡ್ರೆಡ್ ಪರ್ಸೆಂಟ್ ತೋಟಗಾರಿಕೆ.
ಹಾಂ ಹಾಂ ಹಾಂ.
ನಾ
ಏನೇನು ಬೆಳೆಗಳನ್ನ ಬೆಳ್ಕ ಬೆಳಿತೀರಿ ಸರ್? ಹತ್ತು ಎಕರೆಯಲ್ಲಿ ಯಾವ ತರ ಡಿವೈಡ್ ಮಾಡ್ಕೊಂಡ್ರಿ?
ಇದರಲ್ಲಿ ನಾಲ್ಕು ಐದು ಭಾಗ ಮಾಡ್ತೀನಿ ನಾನು.
ಹಾಂ ಸರ್.
ಎರಡು ಎಕರೆ ನಂದು ಸೀಬೆ ಇದೆ, ಮೂರು ಎಕರೆ ಬಾಳೆ ಇದೆ, ಆಮೇಲೆ ಐದು ಎಕರೆ ಈಗ ಪಪ್ಪಾಯ ಇದೆ.
ಹ್ಮ್ ಹ್ಮ್ ಹ್ಮ್. ಪಪ್ಪಾಯ
ಇನ್ನು ನಾವು ಹೇಳ್ಬೋದು ಇದು ಇದು ಒಂದಿಷ್ಟಿದೆ ತೆಂಗಿದೆ, ಒಂದು ಎಂಬತ್ತು ನೂರು ಸಸ್ಯ ಗಿಡಗಳು ತೆಂಗಿದೆ.
ಈ ರೋಡ್
ಆ ರೋಡ್ ಮಧ್ಯದಲ್ಲಿಂದ ಲೆಫ್ಟ್ ರೈಟ್, ಹಾ ಲೆಫ್ಟ್ ರೈಟ್.
ಎರಡು ಕಡೆನೂ ಹಾಕಿರಿ. ಹಾಂ ಹಾಂ ಹಾಂ.
ಬೇರೆ ಬೇರೆ ಹಣ್ಣುಗಳಿದೆ, ಒಂದು ಹತ್ತು ಪ್ರಕಾರ ಹಣ್ಣುಗಳು ಇದೆ.
ಸರ್, ತೆಂಗು ಯಾವ ತಳಿ ಆದ್ರಿ?
ಇದು ಗಂಗಾ ಭವಾನಿ ಅಂತಾರೆ.
ಗಂಗಾ ಭವಾನಿ ಅಂದ್ರೆ ನೀ ಎಳ್ನೀರ್ಗೋಸ್ಕರ.
ಹಾ, ಎಳ್ನೀರಿಗೋಸ್ಕರ, ಎಳ್ನೀರಿಗೋಸ್ಕರ ಗಂಗಾ ಭವಾನಿ ಅಂತ ಹೇಳಿದೆ.
ಹಾ ಹಾ ಹಾ. ಹಾಂ ಸರ್.
ವೆರೈಟಿ ಚೆನ್ನಾಗಿದೆ.
ಹಾಂ ಸರ್. ಈಗ ಎಷ್ಟು ವರ್ಷದ ಗಿಡಗಳಾವ ಸರ್?
ಇದು ಮೂರು ವರ್ಷ, ಇದು ಎರಡು ವರ್ಷ, ಆ ಕಡೆದ್ದು ಒಂದು ವರ್ಷ.
ಹ್ಞೂ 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 ಹ್ಞೂ. ಎಷ್ಟು ವರ್ಷಕ್ಕೆ ಈಲ್ಡ್ ಬರ್ತದೆ ರೀ?
ಅವ್ರು ಮೂರು ವರ್ಷ ಹೇಳಿದ್ದಾರೆ, ನನ್ಗನ್ಸಿ ಮಟ್ಟಿಗೆ ನಾಲ್ಕು ವರ್ಷಕ್ಕೆ ಬರ್ಬೇಕು.
ಹ್ಞೂ, ನಾಲ್ಕು ವರ್ಷಕ್ಕೆ ಬರ್ಬೋದು. ಹಾಂ ಸರ್, ವಿಶೇಷವಾಗಿ ಪೇರು ಯಾವ ತಳಿದೈತ್ರಿ?
ಇದು ತೈವಾನ್ ವೈಟ್, ಇದು ಲೋಕಲ್ ಇದು.
ಹ್ಞೂ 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 ಹ್ಞೂ.
ಅದೇ ಪ್ರಕಾರ ಆ ಕಡೆ ಬಂದ್ರೆ
ಅದು ವೆರೈಟಿ ಬೇರೆ ಏನು ಸರ್?
ಅದು ವೆರೈಟಿ ತೈವಾನ್ ಪಿಂಕ್.
ಪಿಂಕ್.
ಹಾ, ಪ್ಯೂರ್ಲಿ ತೈವಾನ್ದೇ ಅದು.
ಹಾಂ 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 ಹಾಂ.
ನಾವು ಅಹಮದಾಬಾದಿಂದ ಸಸಿ ತರಿಸಿದ್ದು.
ಸರ್, ಪಿಂಕ್ ಎಷ್ಟಿದಾವೆ?
ಇದು ಟಿಶ್ಯೂ ಕ ಇದು ಟಿಶ್ಯೂ ಕಲ್ಚರ್ ಇದು.
ವೈಟ್ ವೈಟ್ ಎಷ್ಟಿದಾವೆ ಸರ್?
ಹಾ,
ಪಿಂಕ್ ಎಷ್ಟಿದಾವೆ, ವೈಟ್ ಎಷ್ಟಿದಾವೆ?
ಇದು ಸಿಕ್ಸ್ ಹಂಡ್ರೆಡ್ ಇದೆ, ಇದು ಒಂದು ಹಂಡ್ರೆಡ್ ಇದೆ.
ಹಾಂ ಹಾಂ. ಹಂಡ್ರೆಡ್.
ಇದು ಟಿಶ್ಯೂ ಕಲ್ಚರ್ ಸ್ಪೆಷಲಿ, ಗ್ರಾಫ್ಟೆಡ್ ಅಲ್ಲ.
ಓಹೋ ಹೋ ಹೋ. ಟಿಶ್ಯೂ ಕಲ್ಚರ್ ಸಸಿ.
ಹಾ, ಟಿಶ್ಯೂ ಕಲ್ಚರ್ ಇದು.
ಎಷ್ಟು ವರ್ಷದ ಗಿಡಗಳಾವ ಸರ್ ಇವು?
ಇದು ಎರಡು ವರ್ಷ, ಹ್ಮ್
ಹಾಂ ಹಾಂ ಸರ್, ಏನು ಸ್ಪೇಸಿಂಗಲ್ಲಿ ಇದನ್ನ ನಾಟಿ?
ಹತ್ತು ಬೈ ಹತ್ತು ಹತ್ತು ಬೈ ಹತ್ತು
ಹತ್ತು ಬೈ ಹತ್ತು. ಹಾಂ ಹಾಂ ಮಧ್ಯದಲ್ಲಿ ಏನಾದರೂ ಇಂಟರ್ ಕ್ರಾಪಿಂಗ್ ಮಾಡ್ತೀರಾ ಸರ್?
ಮಾಡ್ತಾ ಇರ್ತೀವಿ.
ಹಾಂ, ಈ ಪೇರು ಈಲ್ಡ್ ಬರಕ್ಕೆ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ಏಳನೇ ತಿಂಗಳಿಗೆ ಬರುತ್ತೆ ನಿಮಗೆ.
ಏಳನೇ ತಿಂಗಳಿಗೆ ಬಂದಿದೆ ಸರ್.
ಹಾಂ, ಏಳನೇ ತಿಂಗಳಿಗೆ ಬರುತ್ತೆ.
ಹಾಂ ಹಾಂ
ಆಲ್ರೆಡಿ ತ್ರೀ ಕ್ರಾಪ್ ಸೇಲ್ ಮಾಡಿದ್ದೀವಿ ನಾವು.
ಮೂರು ಕ್ರಾಪ್ ಆಗ್ಯದ ರೀ.
ಮೂರು ಕ್ರಾಪ್ ಸೇಲ್ ಮಾಡಿದ್ದೀವಿ.
ಹಾಂ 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 ಸರ್.
ಹಾಂ, ಒಳ್ಳೆ ಕ್ವಾಲಿಟಿ ಬರ್ತದೆ, ಒಳ್ಳೆ ರೇಟ್ನು ಬರ್ತದೆ.
ಹಾಂ ರೀ. ಹಾಂ ಹಾಂ
ನೀವು ರಿಟೇಲಲ್ಲಿ ನಮ್ಮ ಹತ್ರ ತೊಗೊಂಡು ಹೋದವರು three hundred rupees K G ಮಾರ್ಕೊಳ್ತಾರೆ.
ಹಾಂ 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 ಹಾಂ
ನಮಗೆ ಕೊಡ್ತಾರೆ ಎಂಬತ್ತು ಹಂಡ್ರೆಡ್ ರುಪೀಸ್ವರೆಗೆ ನಮಗೆ ಬರುತ್ತೆ.
ಈಗ ಮಾರ್ಕೆಟಿಂಗ್ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡ್ಕೊಂಡ್ರಿ ಸರ್?
ಮಾರ್ಕೆಟಿಂಗ್ ನಾವು ಆನ್ಲೈನ್ ಇದೆ, ಕಾಂಟ್ಯಾಕ್ಟ್ ಮಾಡ್ತೀವಿ.
ಹಾಂ
ಇದು ಎಲ್ಲ ಕೋಲ್ಕತ್ತಾ ಹೋಗಿದ್ದು ಜಾಸ್ತಿ.
ಹಾಂ ಹಾಂ ಹಾಂ
ದೂರಿನವರಾದರೆ ಸ್ವಲ್ಪ ವ್ಯಾಲ್ಯೂ ಕೊಡ್ತಾರೆ, ಲೋಕಲ್ ಅವರಾದರೂ ಕತ್ತೆಗೂ ಒಂದೇ ರೇಟು, ಕುದುರೆಗೂ ಒಂದೇ ರೇಟು ಅಂದ ಹಾಗೆ ಇರ್ತಾರೆ.
ಹಾಂ ಸರ್, ಸಿಕ್ಕಂಗೆ ಕೇಳ್ತಾರೆ. <laughs> ಸರ್, ವಿಶೇಷವಾಗಿ ಇದಕ್ಕೆಲ್ಲ ಪೋಷಣೆ ಪಾಲನೆ ಯಾವ ಥರ ಮಾಡ್ತೀರಿ? ಏನೇನು ಗೊಬ್ಬರಗಳು ಔಷಧಿಗಳು ಯೂಸ್ ಮಾಡ್ತೀರಿ?
ಇದಕ್ಕೆ ಸ- ಎಲ್ಲ ಹಾಕೋದು ಸಾವಯವನೇ.
ಹಾಂ ಹಾಂ
ಆಮ್, ಒಂದಿಷ್ಟು ಕಾಂಪೋಸ್ಟ್ ಗೊಬ್ಬರ ತಗೊಳ್ತೀವಿ, ಒಂದಿಷ್ಟು ತಿಪ್ಪೆ ಗೊಬ್ಬರ ಹಾಕೊಳ್ತೀವಿ, ವರ್ಷಕ್ಕೆ ಒಂದ್ಸರಿ ಕೊಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೇರೆ ಇದಕ್ಕೆ ಯಾವ ರೋಗನೂ ಬರಲ್ಲ.
ಹೌದು,
ಟಿಶ್ಯೂ ಕಲ್ಚರ್ ಇದ್ದರೆ ರೋಗ ಕಡಿಮೆ, ತೀರಾ ಕಡಿಮೆ.
ಕಡಿಮೆ, ಹ್ಞೂ ಹ್ಞೂ
ಸೊ ಇದಕ್ಕೆ ನೀವು ಬ- ಬರೋದು ಅಂದರೆ ಏನಂತಾರೆ, ಮಿಲಿಬಗ್ ಒಂದೇ ಬರೋದು, ವೈಟ್ ಮಿಲಿಬಗ್ ಬರುತ್ತೆ.
ಹ್ಞೂ
ಅದು ಬಿಟ್ಟರೆ ಇನ್ಯಾವ್ದು ಬರಲ್ಲ. ವೈಟ್ ಮಿಲಿಬಗ್ ಬಂದರೆ ನೀವು ಒಂದು ten thousand P P M ಇರೋ ನೀಮ್ ಆಯಿಲ್ ಸ್ಪ್ರೇ ಮಾಡಿದರೆ ಸಾಕು.
ನೀಮ್ ಆಯಿಲ್ ಸ್ಪ್ರೇ ಮಾಡಿ. ಹಾಂ, ಈಗ ಈಗ ಹಾರ್ವೆಸ್ಟಿಂಗ್ ಆಗಿ ಎಷ್ಟು ದಿನ ಆಯ್ತು ಸರ್?
ಹಾರ್ವೆಸ್ಟಿಂಗ್ ಆಗಿ ಒಂದು ತಿಂಗಳು, ಒಂದೂವರೆ ತಿಂಗಳು ಆಯ್ತು.
ಹ್ಞೂ ಹ್ಞೂ ಈಗ ಹಾರ್ವೆಸ್ಟಿಂಗ್ ಆದಮೇಲೆ ಪ್ರೂನಿಂಗ್ ಪ್ರೊಸೀಜರ್ ಯಾವ ಥರ ಇರುತ್ತೆ ಸರ್? ಯಾವ ತಿಂಗಳಲ್ಲಿ ಮಾಡ್ತೀರಿ?
ಏಪ್ರಿಲ್ ಎಂಡ್ ಮೇನಲ್ಲಿ ಮಾಡಬೇಕು.
ಹಾಂ ಸರ್.
ಏಪ್ರಿಲ್ ಎಂಡ್ ಮೇನಲ್ಲಿ ನಾವು ಇಲ್ಲಿವರೆಗೆ ಮಾಡ್ತೀವಿ. ಈಗ ಎ- ಎರಡು ಎರಡೂವರೆ ಫೀಟ್ ಬಿಟ್ಟು ಅಷ್ಟು ಮೇಲೆ ಮಾಡ್ತೀವಿ.
ಹಾಂ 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 ಸರ್.
ಮತ್ತೆ ನಿಮಗೆ ಎರಡು ಹಾಂ ಭೂಮಿಲಿಂದ ಎರಡೂವರೆ ಫೀಟ್ ಬಿಟ್ಟು ಫುಲ್ ಕಟಿಂಗ್ ಮಾಡ್ತೀವಿ.
ಬುಡದಿಂದ ಎರಡೂವರೆ ಫೂಟ್ ಬಿಟ್ರಿ? ಹಾಂ ಹ್ಞೂ ಸರ್.
ಆಮೇಲೆ ಮತ್ತೆ ಟೊಂಗೆಗಳು ಬರ್ತವೆ, ಸಿಕ್ಕಾಪಟ್ಟೆ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಮಧ್ಯದಲ್ಲಿ ಕಟರ್ ತಗೊಂಡು ಪ್ರೂನಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾವ್ದಾವ್ದು ಜಾಸ್ತಿ ದಟ್ಟಣವಾಗಿರಬಾರ್ದು, ಯಾಕಂದ್ರೆ ಹಣ್ಣಿಗೆ ಹಿಂಗೆ ಒರೆಸ್ಕೊಂಡು ಹೋಗ್ತದೆ.
ಹಾಂ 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 ಅಂದರೆ ಬ್ರಾಂಚಸ್ ಕಡಿಮೆ ಮಾಡ್ತೀರಿ?
ಬ್ರಾಂಚಸ್ ಕಡಿಮೆ ಮಾಡಬೇಕು, ಅವಾಗ ನಿಮಗೆ ಈಲ್ಡ್ನು ಜಾಸ್ತಿ ಬರ್ತದೆ.
ಹ್ಞೂ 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 ಹ್ಞೂ
ಆಮ್, ಹಣ್ಣು ಕೆಪಾಸಿಟಿ, ಹಣ್ಣು ಸೈಜ್ ಸೇಮ್ ಬರ್ತದೆ ಅವಾಗ.
ಸೈಜ್ ಜಾಸ್ತಿ ಬರ್ತದೆ. ಹಾಂ ಹಾಂ
ಇದು ನಿಮಗೆ two fifty to three hundred gram unanimous ಆಗಿ ಬರ್ತದೆ.
ಹಾಂ ಹಾಂ ಹಾಂ
ಮತ್ತೆ ಒಳ್ಳೆ ಕ್ವಾಲಿಟಿ ಬರ್ತದೆ. ನೀವು ಗುಲಾಬ್ ಜಾಮೂನ್ ತಿಂದಂಗೆ ಇರುತ್ತೆ.
ಓಹೋ, ಅಂದ್ರೆ ನಾವು ಮೇಂಟೈನ್ ಮಾಡೋದ್ರ ಮೇಲೆ ಬರ್ತದೆ.
ಬಾಯಲ್ಲಿಟ್ರೆ ಹಾ ಬಾಯಲ್ಲಿಟ್ರೆ ಕರಗಿ ಹೋಗ್ತದೆ, ನೀವು ಕಚ್ಚಬೇಕಾಗಿಲ್ಲ.
ಓಹೋ ಹೋ ಹೋ ಹಾಂ ಹಾಂ ಅಷ್ಟು ಸ್ಮೂತ್ ಇರ್ತದೆ ಸರ್.
ಹಾ, ಸ್ಮೂತ್ ಆಗಿರ್ತದೆ.
ಪಪ್ಪಾಯದಲ್ಲೇ ಕುಂಬಳನ ಹಾಕೊಂಡ್ರೇನು ಸರ್?
ಹೌದು ಸರ್.
ಹ್ಞೂ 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 ಹ್ಞೂ
ಏನಕ್ಕೆ ಅಂದರೆ ಇದು ನಾನು ಈ ವರ್ಷ ಟ್ರಯಲ್ ಬೇಸಿಸ್ ಮಾಡಿದ್ದೆ.
ಹಾಂ ಸರ್.
ಇದು ಆಮೇಲೆ ನೆಕ್ಸ್ಟ್ ಇಯರಿಂದ ಫುಲ್ ಫೇಜಲ್ಲಿ ಮಾಡ್ತೀವಿ. ಏನಕ್ಕೆ ಮಾಡಿದ್ದು ಅಂದರೆ ಇದಕ್ಕೆ ಖರ್ಚು ಕಡಿಮೆ ಮತ್ತು ಡಿಮ್ಯಾಂಡ್ ಜಾಸ್ತಿ ಇದೆ.
ಹೌದು ಸರ್. ಹ್ಮ್
ಸೊ ನಾನು ಮಧ್ಯಪ್ರದೇಶ್, ಉತ್ತರ ಪ್ರದೇಶ ಆ ಕಡೆ ಹೋದಾಗ ಗೊತ್ತಾಗಿದ್ದು, ಆ ಕಡೆ ಸಾಕಷ್ಟು ಯೂಸ್ ಮಾಡ್ತಾರೆ ಮತ್ತು ಪ್ರೊಡಕ್ಷನ್ನು ಮಾಡ್ತಾರೆ.
ಬೆಳಿತಾರೆ. ಹ್ಮ್
ಸೊ ಇದರಿಂದ ಏನಾಗ್ತದೆ ಅಂದರೆ ನಮ್ಮದು ಕೆಲವೊಂದು ಖರ್ಚುಗಳೆಲ್ಲ ಹೋಗ್ತದೆ ಮೇಲಿನ ಮೇಲೆ, ಮತ್ತು ಒಳ್ಳೆ ರೇಟ್ ಬರ್ತದೆ.
ಹೌದು ರೀ.
ಹತ್ತರಿಂದ ಹನ್ನೆರಡು ರೂಪಾಯಿ ಮಿನಿಮಮ್ ಹೋಗ್ತದೆ ಇದು.
ಹ್ಮ್ ಹ್ಮ್. ಯಾವಾಗ ನಾಟಿ ಮಾಡಿದ್ದು ಸರ್ ಇದು ಕುಂಬಳ?
ಇದು ಒಂದು ತಿಂಗಳಾಯ್ತು ಮಾಡಿ.
ಒಂದು ತಿಂಗಳಾಯ್ತು. ಈಗ ಹಾರ್ವೆಸ್ಟಿಂಗ್ ಆಗ್ಬೇಕಂದ್ರೆ ಇನ್ನೂ ಎಷ್ಟು ತಿಂಗಳು?
ಹಾಂ, ಒಂದು ತಿಂಗಳು, ಮೂರು ತಿಂಗಳಲ್ಲಿ ಕಟಿಂಗೇ ಆಗೋಗ್ಬಿಡುತ್ತೆ ಒಂದು.
ಓಹೋ ಹೋ.
ಎರಡನೇದು ಇದರಲ್ಲಿ ನಿಮಗೆ ಏನು ಹೇಳ್ತಾರೆ, ಲೈಫ್ ಇರ್ತದೆ ಇದಕ್ಕೆ.
ಹಾಂ
ಕುಂಬಳಕಾಯಿಗೆ ಲೈಫ್ ಇರ್ತದೆ, ನಿಮಗೆ ಕಲ್ಲಂಗಡಿಗೆ ಲೈಫ್ ಇಲ್ಲ.
ಹೌದು ಸರ್.
ಸಿಕ್ಸ್ಟಿ ಟು ಸೆವೆಂಟಿ ಡೇಸಲ್ಲಿ ಕ್ಲಿಯರ್ ಮಾಡ್ಬೇಕು ನೀವು. ಬಟ್ ಇದರಲ್ಲಿ ಹಾಗಿಲ್ಲ, ನೀವು ತೆಗೆದು ಇಟ್ಕೊಳ್ಬೋದು, ಸ್ಟಾಕ್ ಮಾಡ್ಬೋದು.
ಇಟ್ಟು ಮಾರ್ಬೋದು. ಹೌದು ಹೌದು ಸರ್.
ಮತ್ತೆ ರೇಟ್ ಚೆನ್ನಾಗಿರ್ತದೆ. ಅದ್ರಲ್ಲಿ ರೇಟ್ ಸ್ಟ್ಯಾಬಿಲಿಟಿ ಇಲ್ಲ.
ಹಾಂ ಹೌದು ಸರ್.
ನಿಮಗೆ ಸಪ್ಲೈ ಜಾಸ್ತಿ ಆಯಿತು ಅಂದರೆ, ಡಿಮ್ಯಾಂಡ್ ಕಡಿಮೆ ಆಯಿತು ಅಂದರೆ ರೇಟ್ ನಿಮಗೆ ತುಂಬ ಕಡಿಮೆ ಬರ್ತದೆ.
ಕಡಿಮೆ ಆಗ್ತದೆ.
ಸೊ ಅದರಿಂದ ಲಾಸ್ ಆಗಲಿಕ್ಕೆ ಜಾಸ್ತಿ ಚಾನ್ಸಸ್.
ಹಾಂ ಹೌದು.
ಇದರಲ್ಲಿ ಇಲ್ಲ ಲಾಸ್ ಆಗ್ಲಿಕ್ಕೆ.
ಇನ್ನೊಂದು ಏನಂದ್ರೆ ಸರ್, ಇಂಥ ಬೇಸಿಗೆ ಟೈಮಲ್ಲಿ ಈ ರೀತಿ ಬಳ್ಳಿ ಹರಡೋದ್ರಿಂದ ಭೂಮಿಗೆ ಮಲ್ಚಿಂಗ್ ಆದ ಥರ ಆಗ್ತದೆ ಸರ್.
ಹೌದು ಹೌದು ಹೌದು,
ನೀರಿನ ಪ್ರಮಾಣ ಹಿಡಿದಿಟ್ಕೊಳ್ಳೋ ಪ್ರಮಾಣ ಜಾಸ್ತಿ ಆಗ್ತದೆ, ಜೊತೆಗೆ ಕಳೆನೂ ಕಡಿಮೆ ಬರ್ತದೆ ರೀ.
ನಿಜ ನಿಜ, ಹಾ ನಿಜ. ಮತ್ತೆ ಇನ್ನೊಂದು ಅಂದ್ರೆ ನಿಮಗೆ ಇದಕ್ಕೆ ಡಿಮ್ಯಾಂಡ್ ಚೆನ್ನಾಗಿದೆ, ಖರ್ಚು ಕಡಿಮೆ ಇದೆ.
ಹೌದು ಸರ್. ಹಾಂ
ಎಕರೆಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ಬೋದು. ಬಟ್ ಕಲ್ಲಂಗಡಿಗೆ ನಿಮ್ಗೆ ಒಂದು ಲಕ್ಷ ರೂಪಾಯಿ ಮಿನಿಮಮ್ ಬೇಕು.
ಹಾಂ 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 ಬೇಕು ಸರ್. ಅದಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ರಾಸಾಯನಿಕನೂ ಬೇಕಾಗ್ತದೆ,
ಹಾ, ರಾಸಾಯನಿಕ ನಿಮ್ಮ ಸಾಯಿಲ್ ಎಲ್ಲ ಕೆಟ್ಟೋಗ್ಬಿಡ್ತದೆ.
ಮೇಂಟೆನೆನ್ಸ್ ಮಾಡಬೇಕು.
ಹೌದು ಹೌದು, ಅದ್ರಲ್ಲಿ ರೇಟ್ ಸಿಗಲ್ಲ ನಿಮ್ಗೆ, ಸ್ಟ್ಯಾಬಿಲಿಟಿ ಇಲ್ಲ ಅದರಲ್ಲಿ.
ಓಕೆ, ಒಳ್ಳೆ ಅನುಕೂಲ ಐಡಿಯಾ ಸರ್ ಇದು, ಅನುಕೂಲನ ಆಗ್ತದೆ ರೀ.
ಹಾ, ಮತ್ತೆ ಪಪ್ಪಾಯ ಆಮೇಲೆ ಪಪ್ಪಾಯ ತಾನಾಗಿ ತಾನಾಗಿ ಬೆಳೀತಾ ಇರ್ತದೆ.
ಬರ್ತದೆ. ಸರ್, ಈ ಪಪ್ಪಾಯ ಎಷ್ಟು ಎಕರೆದಾಗ ಬೆಳೆದ್ರಿ ಸರ್?
ಪಪ್ಪಾಯ ಐದು ಎಕರೆ.
ಐದು ಎಕರೆ ರೀ.
ಹಾ, ಐದು ಎಕರೆ.
ಯಾವ್ಯಾವ ವೆರೈಟಿ ಬೆಳೆದ್ರಿ ಸರ್?
ಇದರಲ್ಲಿ ಇದು seven eight six red Taiwan ಇದೆ, ಎಫ್ ಒನ್.
ಓಹೋ ಹೋ. ಹಾಂ ಸರ್.
ಒಂದು ಮೂರು ಎಕರೆ ಇದು ಇದೆ, ಎರಡು ಎಕರೆ ಹದಿನೈದು ನಂಬರ್ ಇದೆ, ಪಂದ್ರ ನಂಬರ್.
ಪಂದ್ರ ನಂಬರ್ ಪಪ್ಪಾಯ. ಹಾಂ ಹಾಂ ಹಾಂ.
ಬಟ್ ನನಗೆ ಕೇಳಿದರೆ seven eight six is good,
Taiwan seven eight six best ರೀ sir.
hundred percent good.
Virus ಸಮಸ್ಯೆ ಜಾಸ್ತಿ ಅಂತಾರಲ್ಲ ಸರ್?
Virus ಏನು ಬರಲ್ಲ ಸರ್. ಸುಮ್ಮನೆ ವೈರಸ್ ವೈರಸ್ ಅಂತೇಳಿ ಭಯಪಡಿಸಿದಾರೆ ಅಷ್ಟೇ, ವೈರಸ್ ಏನು ಬರಲ್ಲ.
ಹಾಂ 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 ಹಾಂ.
ನಾನು ಇದು ಎರಡನೇ ಸರಿ ಹಾಕಿದ್ದು,
ಗಿಡನೂ ಚೆನ್ನಾಗಿ ಬಂದವು ಸರ್.
ಚೆನ್ನಾಗಿ ಬಂದಿದೆ. ಮತ್ತು ಇದಕ್ಕೆ ಯಾವುದು ಕೆಮಿಕಲ್ ಇಲ್ಲಿವರೆಗಂತೂ ಹಾಕಿಲ್ಲ.
ಹಾಂ ಹಾಂ
ಯಾವುದು ಹಾಕ್ತಾರಲ್ಲ twelve sixty one nineteen all ಅವೆಲ್ಲ ಯಾವುದು ಯೂಸ್ ಮಾಡಿಲ್ಲ.
ಹಾಂ ಹಾಂ. ಮತ್ತೆ ಏನು ಕೊಟ್ರಿ ಸರ್?
ಓನ್ಲಿ ಜೀವಾಮೃತನೇ.
ಜೀವಾಮೃತ.
ಹಾಂ, ಜೀವಾಮೃತ.
ಹಾಂ ಹಾಂ. ನಾಟಿ ಮಾಡ್ಬೇಕಾದ್ರೆ ಏನೇನು ಪ್ರೊಸೀಜರ್ ಮಾಡಿರಿ ಸರ್?
ನಾಟಿ ಮಾಡಬೇಕಾದ್ರೆ ತಿಪ್ಪೆ ಗೊಬ್ಬರ ಹಾಕಿದ್ವಿ ಬೋದ್ಮೇಲೆ ಹಾಕಿ ಸುಮ್ಮನೆ ಕೈಯಿಂದ ತ ಇದು ಮಾಡಿ ನಾಟಿ ಮಾಡಿದ್ವಿ.
ಹಾಂ ಸರ್. ಸರ್, ಯಾವ ಪದ್ಧತಿ ಅಂತಾರೆ ಸರ್ ಇದಕ್ಕೆ? ಏನು ಅಂತರದಲ್ಲಿ ನಾಟಿ ಮಾಡಿರಿ?
ಇದು six by seven, six by seven high density.
Six by seven high ಡೆನ್ಸಿಟಿಲೇ ಬರ್ತದೆ ರೀ. ಹಾಂ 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 ಸರ್.
ಹೈ ಡೆನ್ಸಿಟಿನೇ ಇರಬೇಕು ಅಂದರೆ ಒಳ್ಳೇದು.
ಗಿಡಗಳು ಬೀಳೋ ಚಾನ್ಸ್ ಕಡಿಮೆ.
ಗಿಡಗಳು ಈಗ ನೀವು ಬೇಸಿಗೆ ಇದು ಈ ಟೈಮಲ್ಲಿ ಗಾಳಿ ಚೆನ್ನಾಗಿ ಬಿಡ್ ಬಿಡ್ತದೆ. ಅಕಸ್ಮಾತ್ ಈ ಟೈಮಲ್ಲಿ ನಿಮಗೆ ಹಣ್ಣುಗಳಿತ್ತು ಅಂದರೆ ಗಿಡಗಳು ಬೀಳೋ ಚಾನ್ಸಸ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ನೀವು ದಟ್ಟವಾಗಿದ್ರೆ ಗಾಳಿ ಹಾ ಒಂದಕ್ಕೊಂದು ಸಪೋರ್ಟ್ ಆಗಿರ್ತದೆ.
ಒಂದಕ್ಕೊಂದು ಸಪೋರ್ಟ್ ಆಗಿರ್ತದೆ. ಹ್ಞೂ ಹ್ಞೂ ಹ್ಞೂ.
ಆ, ಈ ಗಿಡದಿಂದ ಗಿಡಕ್ಕೆ ಆರು ಇದೆ ಏನು ಸರ್?
ಗಿಡದಿಂದ ಗಿಡಕ್ಕೆ ಏಳು, ಲೈನಿಂದ ಲೈನ್ಗೆ ಆರು,
ಹಾಂ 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 ಗಿಡದಿಂದ ಗಿಡಕ್ಕೆ ಏಳು, ಸಾಲಿನ ಸಾಲಿಗೆ ಆರು ರೀ.
ಸಾಲಿಂದ ಸಾಲಿಗೆ ಆರು.
ಹಾಂ ಹಾಂ ಹಾಂ. ಈಗ ಎಷ್ಟು ತಿಂಗಳು ಬೆಳೆ ಆತ್ ಸರ್ ಇದು?
ಇದು ಮೂರು ತಿಂಗಳು ಬೆಳೆ.
ಮೂರು ತಿಂಗಳು.
ಹಾಂ,
ಈಗ ಫ್ರೂಟಿಂಗ್ ಬರ್ಬೇಕಾದ್ರೆ ಇನ್ನೂ ಎಷ್ಟು ಟೈಮ್ ಆದ್ರಿ?
ಇನ್ನು ಮೂರು ತಿಂಗಳು. ಆ ಏಳನೇ ತಿಂಗಳಿಗೆ ಕಟಿಂಗ್ ಬರುತ್ತೆ, ಏಳರಿಂದ ಎಂಟು ತಿಂಗಳಿಗೆ ಕಟಿಂಗ್ ಬರ್ತದೆ.
ಆರು ತಿಂಗಳಲ್ಲಿ ಫ್ರೂಟಿಂಗ್ ಬರ್ತದೆ. ಹಾಂ ಹಾಂ ಹಾಂ. ಹಾಂ, ಈಗ ನೀವು ಬರೇ ಸಗಣಿ ಗೊಬ್ಬರ ಹಾಕಿರಿ, ಮತ್ತು ಜೀವಾಮೃತ ಕೊಡ್ತಾ ಇದ್ದೀರಿ.
ಹೌದು ಹೌದು.
ಆ, ಮುಂದೆ ಫ್ರೂಟಿಂಗ್ ಬರೋ ಟೈಮ್ನಲ್ಲಿ ಏನಾದರೂ ಹೈಲಿ ನ್ಯೂಟ್ರಿಯೆಂಟ್ಸ್ ಕೇಳ್ತದೇನು ಸರ್?
ಹೈಲಿ ನ್ಯೂಟ್ರಿಯೆಂಟ್ಸ್ ಅಂದ್ರೆ ನಾವು ಇದು ಆಲ್ರೆಡಿ ಹೈಲಿ ನ್ಯೂಟ್ರಿಯೆಂಟ್ಸೇ ಕೊಡ್ತಾ ಇರ್ತೇವೆ. ವೀಕ್ಲಿ ಹದಿನೈದು ದಿವ್ಸಕ್ಕೊಂದ್ಸರಿ ಕೊಡ್ತಾನೆ ಇರ್ತೇವೆ.
ಹ್ಞೂ ಸರ್.
ಇದಕ್ಕೆ ನಾವು ಸ್ಪ್ರೇ ಮಾಡೋದು ಅಂದ್ರೆ ಕೀಟ ಗೀಟ ಬರದೇ ಇರೋ ಹಾಗೆ ಅಂದ್ರೆ ಎಲ್ ಎಮ್ ಸಿ ಅಂತ ಹೇಳಿ ಬರುತ್ತೆ, ಲಿಕ್ವಿಡ್ ಆರ್ಗಾನಿಕ್ ಮ್ಯಾನ್ಯೂರ್ ಕಾನ್ಸಂಟ್ರೇಟ್ ಅಂತ ಹೇಳಿ ಒಂದು ತಮಿಳ್ನಾಡ್ದು ಬರುತ್ತೆ.
ಲೋಮ್ಸಿ ವೈರಸ್ ಅಂತ. ಹಾಂ
ಹಾ, ಅದು ಅದನ್ನ ಯೂಸ್ ಮಾಡ್ತೀವಿ ಮ್ಯಾಕ್ಸಿಮಮ್.
ಹಾಂ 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 ಹಾಂ
ಇನ್ನು ಕೆಲವೊಂದು ಆರ್ಗ್ಯಾನಿಕಲ್ಲೇ ನಿಮಗೆ ಹ್ಯೂಮಿಕ್ ಆಸಿಡ್ ಸಿಗ್ತದೆ.
ಹ್ಞೂ
ಆಲ್ರೆಡಿ ನೀವು ಜೀವಾಮೃತದಲ್ಲಿ ಎಲ್ಲ ಹ್ಯೂಮಿಕ್ ಆಸಿಡ್ ಇರ್ತದೆ, ಹ್ಯೂಮಿಕ್ ಫುಲ್ವೇಟ್ ಇರ್ತದೆ, ಎಲ್ಲ ಇರ್ತದೆ. ಸ್ವಲ್ಪ ಎಕ್ಸ್ಟ್ರಾ ಅಂದ್ರೆ ಅದನ್ನು ಯೂಸ್ ಮಾಡ್ತೀವಿ.
ಹ್ಞೂ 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 ಒಟ್ಟಿನಲ್ಲಿ ಯಾವುದೇ ಥರದ ಕೆಮಿಕಲ್ ಬಳಸಿಲ್ಲ ರೀ?
ಕೆಮಿಕಲ್ ಅಂತೂ ಬಳಸಿಲ್ಲ ಇಲ್ಲಿವರೆಗೂ, ಮುಂದೆ ಗೊತ್ತಿಲ್ಲ.
ಹಾಂ ಓಕೆ.
ಕಂಟ್ರೋಲ್ ಆಗಿಲ್ಲ ಅಂದ್ರೆ ಏನೋ ಮಾಡ್ತೀವಿ.
ಹಾಂ
ಅಕಸ್ಮಾತ್ ಏನಾದರೂ ಕೀಟಗಳು ಬಂದವು, ಸೊ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಯೂಸ್ ಮಾಡ್ತೀವಿ, ಇಲ್ಲ ಅಂದ್ರೆ ಮಾಡಲ್ಲ.
ಹಾಂ ಸರ್. ಓಕೆ, ಆದಷ್ಟು ಸಾವಯವದಲ್ಲೇ ಬೆಳೆಯೋಕೆ ಪ್ರಯತ್ನ ಮಾಡಿರಿ.
ಆದಷ್ಟು ಆರ್ಗ್ಯಾನಿಕ್ ಆರ್ ಎಸ್ ಎಸ್
ವಿಶೇಷವಾಗಿ ಈ ಪಪ್ಪಾಯ ಲಾರ್ಜ್ ಸ್ಕೇಲಲ್ಲಿ ಬೆಳಿತೀರಿ, ಇದನ್ನ ಮಾರ್ಕೆಟಿಂಗ್ ಯಾವ ಥರ ಮಾಡ್ತೀರಿ ಸರ್?
ಹೌದು. ಮಾರ್ಕೆಟಿಂಗಿಗೆ ಇದಕ್ಕೇನು ಪ್ರಾಬ್ಲಮ್ ಇಲ್ಲ, ಡಿಮ್ಯಾಂಡ್ ಇದೆ.
ಹಾಂ ಹಾಂ
ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ.
ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ.
ಹೌದೌದು.
ಹಾಂ ಹಾಂ. ಏನು ರೇಟಲ್ಲಿ ಹೋದರೆ ನಿಮಗೆ ಅನುಕೂಲ ಸರ್?
ಹತ್ತು ರೂಪಾಯಿ ಮೇಲೆ ಬಂದರೆ ಅನುಕೂಲನೇ ಇದಕ್ಕೆ.
ಹಾಂ ಹಾಂ
ಯಾಕಂದ್ರೆ ಇದು ಲಾಂಗ್ ಟರ್ಮ್, ಒಂದು ಬೆಳೆ ಅಲ್ಲಲ್ಲ, ವೇರಿಯೇಷನ್ ಇರ್ತದೆ.
ಹೌದು ಸರ್. ಹೌದು.
ಈ ಸಾರಿ ಈ ವರ್ಷ ಹೋದ ವರ್ಷ ಒಳ್ಳೆ ರೇಟೇ ಬಂದಿದೆ ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಇನ್ನೂ ಚೆನ್ನಾಗೇ ರೇಟ್ ಇದೆ.
ಸರ್, ಸಿಕ್ಸ್ ಸಿಕ್ಸ್ ಮಂತಿಗೆ ಹಾರ್ವೆಸ್ಟಿಂಗ್ ಆದಮೇಲೆ ಆಮೇಲೆ ಎಷ್ಟು ತಿಂಗಳವರೆಗೂ ಮೇಂಟೈನ್ ಮಾಡ್ಬೋದು?
ಹಾಂ, ಒಂದು ವರ್ಷದವರೆಗೆ ಬರ್ತದೆ, ಒಂದು ವರ್ಷದವರೆಗೆ.
ಒಂದು ವರ್ಷದವರೆಗೂ ಬರ್ತದೆ.
ಹಾಂ,
ಓಕೆ.
ನೀವು ಗಿಡಗಳಿಗೆ ಎಷ್ಟು ದಷ್ಟಪುಷ್ಟವಾಗಿ ಇಡ್ತೀರೋ ಅಷ್ಟು ಚೆನ್ನಾಗಿ ಬರ್ತದೆ.
ಈಲ್ಡಿಂಗ್ ಕೊಡ್ತಾ ಇರ್ತದೆ.
ಕೆಲವು ಜನ ಎ- ಎತ್ತರ ಆದಾಗ ತೆಗೆದು ಬಿಡ್ತಾರೆ, ತೆಗಿಬಾರ್ದು.
ಹ್ಞೂ
ಇನ್ನು ಬರ್ತಾ ಇದ್ರೆ ಏನಕ್ಕೆ ತೆಗಿತೀರಾ ಅಲ್ವಾ?
ಹೌದು ಹೌದು.
ಇನ್ನೊಂದು ನಾವು ಮಾ- ಮಾಡ್ಬೇಕಾಗಿರೋದು ರೈತರಂದ್ರೆ ಒಂದೇ ಬೆಳೆ ಇಟ್ಕೊಂಡು ಕೂತ್ಕೊಂಡ್ರೆ ನಮ್ಗೆ ಲಾಭ ಕಡಿಮೆ.
ಹಾಂ ಸರ್.
ಅದು ಈಗ ಎಕ್ಸಾಂಪಲ್ ನಾನು ಪಪ್ಪಾಯ ಹಾಕಿರುವಾಗ ಅದ್ರ ಜೊತೆಯಲ್ಲಿ ಕಡಲೆ ಹಾಕಿದ್ದು.
ಹಾಂ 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 ಹಾಂ.
ಕಡಲೆ ಮೂರು ತಿಂಗಳು ಬೆಳೆ, ಕಡಲೆ ತಕ್ಕೊಂಡು ಆಮೇಲೆ ಪಪ್ಪಾಯ ಕಂಟಿನ್ಯೂ ಆಗ್ತದೆ ನಿಮಗೆ.
ಹೌದು ಸರ್. ಹೌದು, ಅಲ್ಲಿ ಕುಂಬಳ ಹಾಕಿರಿ.
ಹೌದು, ಅಲ್ಲಿ ಕುಂಬಳ ಹಾಕಿದ್ದೀವಿ.
ಹ್ಞೂ
ಆ, ಅದೇ ಥರ ಆ, ಮಾಡಿದ್ರೆ ನಿಮಗೆ ಸಮ್ ಖರ್ಚುಗಳು ಮೇಂಟೈನ್ ಮಾಡ್ಲಿಕ್ಕೆ ಆಗ್ತದೆ.
ಹೌದು.
ಮೂರು ತಿಂಗಳಲ್ಲಿ ಬರ್ತದೆ ಅಂದ್ರೆ ನಿಮಗೆ ಫಾರ್ ಎಕ್ಸಾಂಪಲ್ ಈಗ ಮ್- ಐದು ಎಕರೆನಲ್ಲಿ ಕಡಲೆ ಹಾಕಿದ್ರ ಅಂತ ಇಟ್ಕೊಳ್ಳಿ, ಒಂದು ಇಪ್ಪತ್ತೈದು ಕ್ವಿಂಟಲ್ ತೆಗಿಬೋದು.
ಹ್ಞೂ ಹ್ಞೂ ಯಾವ ಥರ ಹಾಕಿದ್ರಿ ಸರ್? ಮಧ್ಯದಲ್ಲಿ ಹಾಕಿದ್ರ ಸಾಲಿನಲ್ಲಿ?
ನಾನು ಮೊಳಕೆ ತರ ಯ- ಊರಿದ್ದು, ಬೀಜಗಳನ್ನ ಊರಿದ್ದು, ಹಾ, ಸಾಲಿನಲ್ಲೇ ಊರಿದ್ದು.
ಸಾಲಿನಲ್ಲೇ ಊರಿರಿ? ಹಾಂ ಹಾಂ
ಈ ಎರಡು ಗಿಡದ ಮಧ್ಯದಲ್ಲಿ ಐದು ಬೀಜಗಳು ಹಾಕಿರೋದು, ಒಂದೊಂದು ಫೀಟಿಗೆ ಒಂದೊಂದು ಹಾಕಿರೋದು.
ಹಾಂ ಹಾಂ ಹಾಂ. ಓಹೋ ಹೋ.
ಒಳ್ಳೆ ಸೈಜ್ ಬಂದಿದೆ ಮತ್ತೆ ಬೆಳೆ ಚೆನ್ನಾಗಿ ಬಂದಿದೆ, ಸೂಪರ್ ಆಗಿ ಬಂದಿದೆ.
ಹ್ಞೂ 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 ಈಲ್ಡು ಚೆನ್ನಾಗಿ ಬಂದಿದೆ.
ಅವತ್ತು ಈಲ್ಡ್.
ಹ್ಞೂ ಒಟ್ಟಿನಲ್ಲಿ ಯಾವುದೇ ಬೆಳೆ ಇರಲಿ ಅದರಲ್ಲಿ ಇಂಟರ್ ಕ್ರಾಪಿಂಗ್ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ.
ಹಾಕ್ತಾ ಇರ್ಬೇಕು, ಹಾಕ್ತಾ ಇರ್ಬೇಕು.
ಹೌದು.
ಹಾಗೆ ಹಾಕಿ ಈಗ ನಿಮ್ಗೆ ಈಗ ದೊಡ್ಡದಾಗಿದೆ, ಈಗ ನಿಮ್ಗೆ ನೆರಳಲ್ಲಿ ಬೆಳೆಯೋ ಕೆಲವೊಂದು ತರಕಾರಿ ಇರ್ತದೆ, ಅದು ಹಾಕೊಂಡ್ರೆ ಅದು ಸಬ್ಸ್ಟಿಟ್ಯೂಟ್ ಆಗಿ ನಿಮ್ಗೆ ಇನ್ಕಮ್ ಕೊಡ್ತದೆ.
ಹೌದು ರೀ. ಹ್ಞೂ.
ನಾವು ರೈತರು ಪ್ರತಿ ಸರಿ ಡಿ ಎ ಪಿ, ಯೂರಿಯಾ ಅದನ್ನೆಲ್ಲ ಯೂಸ್ ಮಾಡೋದ್ರಿಂದ ಸಾಯಿಲ್ ಕೆಟ್ಟೋಗುತ್ತೆ ಹೊರತಾಗಿ ನಿಮ್ಗೆ ಲಾಭ ಅಂತೂ ಇಲ್ಲ.
ಹಾಂ ಸರ್.
ಲಾಂಗ್ ರನ್ ಅಲ್ಲಿ ನಿಮ್ಗೆ ಲಾಭ ಇಲ್ಲ.
ಹ್ಞೂ, ಕ್ರಾಪ್ ಈಲ್ಡ್ ಸರಿಯಾಗಿ ಬರ್ಬೋದು ಅಷ್ಟೇ ಆಗಿನ ಪೂರ್ತಕ.
ಇಂಥ ಬೆಳೆಗಳಿಗೆ ಏನು ಉಪಯೋಗ ಇಲ್ಲ ರೀ.
ಹ್ಞೂ. ಹೌದು.
ಇಂಥ ಬೆಳೆಗಳಿಗೆ ನಿಮ್ಗೆ ಈ ಜೀವಾಮೃತ ಯೂಸ್ ಮಾಡಿ, ಗೋಕೃಪಾಮೃತ ಯೂಸ್ ಮಾಡಿ, ಅಂಥದ್ದು ಯೂಸ್ ಮಾಡಿದ್ರೆ ನಿಮ್ಗೆ ಖರ್ಚು ಕಡಿಮೆ, ಲಾಭ ಜಾಸ್ತಿ.
ಹ್ಞೂ. ಹೌದು.
ನೀವು ಆ ಇಂಪೋರ್ಟೆಡ್ ಗೊಬ್ಬರಗಳು ಯೂಸ್ ಮಾಡೋದ್ರಿಂದ ಅದಕ್ಕೆ ನೋಡಿ ಒಂದು ಇಪ್ಪತ್ತೈದು ಕೆ ಜಿ ಬ್ಯಾಗಿಗೆ ನಿಮ್ಗೆ ಮೂರರಿಂದ ನಾಲ್ಕು, ನಾಲ್ಕೂವರೆ ಸಾವಿರ ರೂಪಾಯಿ ಬೇಕು.
ಹೌದು ಸರ್.
ಇದು ನಿಮ್ಗೆ ಇನ್ನೂರು ರೂಪಾಯಲ್ಲಿ ಖರ್ಚ ತಯಾರಾಗುತ್ತಲ್ರಿ.
ಹ್ಞೂ ರೀ ಸರ್.
ಸೊ ಇದಕ್ಕಿಂತ ಬೆಸ್ಟ್ ಇನ್ನೇನು ಬೇಕು? ಇದರಲ್ಲಿ ಎಲ್ಲ ಇದೆ ನಿಮ್ಗೆ, ಒಂದೇ ಟೈಮ್ ಸಿಗುತ್ತೆ.
ಈಗ ಇದರಲ್ಲೆಲ್ಲ ಜೀವಾಮೃತನೇ ಇದೆ ಸರ್.
ಹಾಂ, ಎಲ್ಲ ಜೀವಾಮೃತ ಅಂತ.
ಹ್ಞೂ ಹ್ಞೂ.
ಹ್ಮ್. ಇಲ್ಲಿ ಜೀವಾಮೃತ ಇದೆ, ಅಲ್ಲಿ ಜೀವ ಗೋಕೃಪಾಮೃತ ಇದೆ.
ಈ ಪ್ರತಿ ಗೋಕೃಪ ಸರ್, ಪ್ರತಿ ಎಷ್ಟು ದಿನಕ್ಕೊಂದ್ಸತಿ ಕೊಡ್ತಾ ಇರ್ತೀರಿ ಸರ್ ಇದನ್ನು?
ಇದು ನೋಡಿ, ಒಂದ್ಸರಿ ಹಾಕಿದ್ರೆ, ಇವತ್ತು ತಯಾರು ಮಾಡಲಿಕ್ಕೆ ಹಾಕಿದ್ವಿ ಅಂದ್ರೆ ಎಂಟು ದಿವಸದಲ್ಲಿ ರೆಡಿ ಆಗಿರ್ತದೆ.
ಹ್ಞೂ ರೀ.
ನಾವು ಫ್ರೀ ಇದ್ದಾಗೆಲ್ಲ ಹಾಕೊಂಡೇ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಯಾವ ಥರ ಇದನ್ನ ಡ್ರಿಪ್ಪಲ್ಲಿ ಕಳಿಸ್ತೀರಾ ಏನು ಕೈಯಿಂದ ಹಾಕ್ತೀರಿ?
ಇಲ್ಲ ಇಲ್ಲ, ಕೈಯಿಂದ ಡ್ರಿಪ್ಪಲ್ಲಿ ಹೋಗಲ್ಲ ಇದು, ಯಾಕಂದ್ರೆ ಗಟ್ಟಿಯಾಗಿರ್ತದೆ.
ಹಾಂ ಹಾಂ. ಹೌದು. ಹ್ಞೂ.
ಇದ್ರಲ್ಲಿ ಗೊಬ್ಬರ ಇದು ಹೆಂಡಿ ಇರುತ್ತೆ, ಸೆಗಣಿ ಇರುತ್ತೆ, ಮತ್ತೆ ಹಿಟ್ಟಿರ್ತದೆ, ಬೆಲ್ಲ ಇರ್ತದೆ.
ಹಾಂ ಸರ್.
ಸೊ ಇದರಿಂದ ನೀವು ಡ್ರಿಪ್ಪಲ್ಲಿ ಬಿಟ್ರೆ ನಿಮ್ಮ ಡ್ರಿಪ್ ಹಾಳಾಗೋಗುತ್ತೆ.
ಹಾಂ ಹಾಂ. ಇದಕ್ಕೆ ಅಂತ ಕೆಲವೊಂದು ಮಷಿನ್ಗಳು, ಇನ್ಸ್ಟ್ರೂಮೆಂಟ್ಗಳು, ಟ್ಯಾಂಕ್ಗಳು ಬಂದಿದ್ದಾವೆ ಸರ್, ಜೀವಾಮೃತ ಟ್ಯಾಂಕ್.
ಇದೇ ಬಂದಿದೆ, ನೋಡಿದೆ ನಾನು, ಬಟ್ ನಾನು ಯೂಸ್ ಮಾಡಿಲ್ಲ.
ಹೌದು, ಕೈಯಿಂದೇ ಹಾಕ್ತೀರಿ?
ಕೈಯಿಂದ ಕೈಯಿಂದ.
ಸರ್, ಬಾಳೆ ಎಷ್ಟು ಎಕರೆಯಲ್ಲಿ ಇದೆ ಸರ್?
ಬಾಳೆ ಮೂರು ಎಕರೆ ಇದೆ.
ಮೂರು ಎಕರೆಯಲ್ಲಿ.
ಹಾ, ಮೂರು ಸಾವಿರ ಗಿಡ ಇದೆ.
ಹ್ಞೂ. ಇದನ್ನ ಏನು ಅಂತರದಲ್ಲಿ ಪ್ಲಾಂಟೇಶನ್ ಮಾಡಿರಿ ಸರ್?
ಇದು ನಾವು ಮಾಡಿದ್ದು ಆರು ಬೈ ಆರು.
Six by six.
ಹಾ, ಸಿಕ್ಸ್ ಬೈ ಸಿಕ್ಸ್ ಇದು.
ಹ್ಞೂ ಹ್ಞೂ ಹ್ಞೂ. ಪ್ಲಾ ಪ್ಲಾಂಟಿಂದ ಪ್ಲಾಂಟ್ಗೆ, ರೋ ಇಂದ ರೋಗೆ.
ಹಾ, ಅಷ್ಟು.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಇದು ನಾವು ಜಿ ನೈನ್ ವೆರೈಟಿ ಇದೆ.
ಜಿ ನೈನ್ ವೆರೈಟಿನೇ ಮಾಡಿರಿ.
ಮಧ್ಯಪ್ರದೇಶ ಬಿ ಕಿಸಾನ್, ಬಲರಾಮ್ ಕಿಸಾನ್ ಅಂತೇಳಿ ಹೆಸರು ಕೇಳಿರ್ಬೇಕು.
ಹಾಂ ಸರ್.
ಸೊ ಅವರಿಂದ ಮೊಳಕೆ ತರಿಸಿದ್ದ Tissue culture again.
ಓಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಸೊ ನಿಮಗೆ ಟಿಶ್ಯೂ ಕಲ್ಚರ್ ಇದ್ರೆ ಒಂದಿಷ್ಟು ಇದು ರೋಗಗಳು ಅದು ಯಾವುದು ಬರಲ್ಲ, ನಿಮ್ಗೆ ಅಲ್ಲಿ ದುಡ್ಡು ಉಳಿತದೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಸಸಿ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ, ಎರಡು ಮೂರು ರೂಪಾಯಿ, ಬಟ್ ನಿಮಗೆ ಬೇರೆದ್ರಲ್ಲಿ ದುಡ್ಡು ಉಳಿದು ಹೋಗ್ತದೆ.
ಹಾಂ ಹಾಂ ಸರ್. ಹ್ಞೂ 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 ಹ್ಞೂ.
ಸೊ ಹಾಗಾಗಿ ನೀವು ಅದಕ್ಕೆ ಟಿಶ್ಯೂ ಕಲ್ಚರ್ಗೆ ಹೋಗೋದು ಬೆಸ್ಟ್.
ಹ್ಞೂ ಸರ್.
ಆಮೇಲೆ ಇದು ಇದರಲ್ಲಿ ಒಳ್ಳೆ ಇನ್ಕಮ್ಮೇ, ಖರ್ಚು ಕಡಿಮೆ, ಒಳ್ಳೆ ಇನ್ ಇನ್ಕಮ್ಮೇ ಇದು.
ಬಾಳೆಹಣ್ಣು. ಹ್ಞೂ
ನಮಗೆ ಒಂದು ತರ್ಟಿ ಟನ್ವರೆಗೆ ಬಂದಿದೆ.
ಹ್ಞೂ ಹ್ಞೂ. ಈಗ ಎಷ್ಟು ತಿಂಗಳ ಗಿಡಗಳಾವ ಸರ್ ಇವು?
ಆಲ್ರೆಡಿ ಒಂದು ಕಟಿಂಗ್ ಆಗೋಗಿದೆ, ಇದು ಸೆಕೆಂಡ್ ಕಟಿಂಗಿಗೆ ರೆಡಿ ಆಗಿರೋದು.
ಒಂದು ಕಟಿಂಗ್ ಆಗಿದೆ. ಹಾಂ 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 ಹಾಂ.
ಹಾಂ, ಇದು ಒಂದು ವರ್ಷ ಮೇಲಾಯ್ತು ಮೇಲಾಯ್ತು ಮೇಲಾಯ್ತು.
ಒಂದು ವರ್ಷ ಮೇಲಾಗಿದೆ ಸರ್. ಹಾಂ, ಇದಕ್ಕೆಲ್ಲ ನಿರ್ವಹಣೆ ಯಾವ ಥರ ಮಾಡ್ತೀರಿ ಸರ್?
ನಿರ್ವಹಣೆ ಅಂದರೆ ನಾವು ಸಿ we are ಮೆಥಡಲ್ಲಿ ಹೋಗಿದ್ವಿ.
ಹಾಂ ಹಾಂ.
ಅದು ಬಲರಾಮ್ ಕಿಸಾನ್ ಅವರು ಅದೇ ಫಾಲೋ ಮಾಡ್ತಾರೆ. ಮಣ್ಣು ನೀವು ಭೂಮಿಯಲ್ಲಿ ಎರಡು ಫೀಟ್ ಒಳಗಡೆದಿಂದ ಮಣ್ಣು ತಗೊಳ್ಬೇಕು.
ಹಾಂ ಸರ್.
ಒಂದು ಬ್ಯಾರಲ್ಗೆ ನೀವು ಒಂದು ಐದು ಕೆ ಜಿಯಿಂದ ಹತ್ತು ಕೆ ಜಿ ಮಣ್ಣು ಹಾಕಿ ಒಂದು ಎಂಟು ದಿವಸ ನೆನೆ ಇಡ್ರಿ, ನೀರು ಹಾಕಿ ಆಮೇಲೆ ಸೋಸ್ಕೊಂಡು ಸ್ಪ್ರೇ ಮಾಡಿ ಸಾಕು, ಇನ್ನೇನು ಬೇಡ ನಿಮ್ಗೆ.
ಅಷ್ಟೇ ಸರ್.
ಅಷ್ಟು ನಾನಂತ ಅಷ್ಟು ಮಾಡಿದ್ದೀನಿ.
ಓ, ಭೂಮಿಯಿಂದ ಎರಡು ಅಡಿ ಆಳದವರೆಗೂ ಅಗೆದು ಎರಡು ಅಡಿ ಆಳದ ಕೆಳಗಿರುವಂಥ ಮಣ್ಣನ್ನು ತಗೊಂಡು ಡ್ರಮ್ಮಲ್ಲಿ ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು?
ಒಳಗಡೆ ಹೋಗ್ಬೇಕು. ಹಾಂ, ತಗೊಂಡು ಬ್ಯಾರಲಲ್ಲಿ ಹಾಕ್ಕೊಂಡು ನೀವು ಐದರಿಂದ ಹತ್ತು ಕೆ ಜಿ ಹಾಕ್ಕೊಂಡು ನೆನೆ ಇಡ್ರಿ ಎರಡು ನೂರು ಲೀಟ್ರಿಗೆ.
ಎರಡು ನೂರು ಲೀಟ್ರಿಗೆ ನೀರಿಗೆ. ಹಾಂ, ಹೌದು ಹೌದು,
ಹಾಂ, ನೀವು ಮಣ್ಣಿಗಂತೂ ದುಡ್ಡು ಕೊಡಲ್ಲ, ನೀರಿಗೂ ದುಡ್ಡು ಕೊಡಲ್ಲ. ಸೊ ನೆನೆ ಇಟ್ಟು ಆಮೇಲೆ ಸೋಸ್ಕೊಂಡು ಸ್ಪ್ರೇ ಮಾಡಿ ಸಾಕು.
ಅಷ್ಟೇ ಸರ್.
ನಿಮ್ಗೆ ಯಾವ ಹುಳ ಹತ್ತಲ್ಲ.
ಯಾವ ಪ್ರಮಾಣದಲ್ಲಿ ಸ್ಪ್ರೇ ಮಾಡ್ಬೇಕು ಅಥವಾ ಡೈ ಡೈರೆಕ್ಟಾಗಿ?
ನೀವು ಡೈರೆಕ್ಟ್ ಎರಡು ನೂರು ಲೀಟ್ರ್ ಬ್ಯಾರಲ್ ಇರುತ್ತಲ್ಲ, ಅದು ಡೈರೆಕ್ಟ್ ನಿಮ್ಗೆ ಇಪ್ಪತ್ತು ಇಪ್ಪತ್ತು ಲೀಟ್ರ್ ಒಂದು ಬ ಡಬ್ಬಿಗೆ ಬರುತ್ತೆ.
ಹಾಂ ಸರ್. ಹ್ಞೂ, ಅಷ್ಟೇ ರೀ.
ಅದನ್ನು ಹಾಕ್ಕೊಂಡು ಸ್ಪ್ರೇ ಮಾಡಿಬಿಡಿ ಅಷ್ಟೇ ಅಷ್ಟು ಈಜಿ.
ಹ್ಞೂ ಹ್ಞೂ ಹ್ಞೂ. ಅದರಿಂದ ಏನೇನು ಪ್ರಯೋಜನ?
ಕೆಳಗಡೆ ಜೀ ಜೀವಾಮೃತ ಹಾಕ್ಬಿಡೋದು.
ಅದರಿಂದ ಪ್ರಯೋಜನ ಏನೇನಿದೆ?
ಪ್ರಯೋಜನ ಅಂದರೆ ನಿಮಗೆ ಹುಳಗಳು ಬರಲ್ಲ. ಏನಕ್ಕೆ ಬರಲ್ಲ ಅಂದರೆ ಎಲೆ ಮೇಲೆ ಮಣ್ಣಿನ ಲೇಪ ಆಗ್ತದೆ, ಸೊ ನ್ಯೂಟ್ರಿಷನ್ ಸಿಗ್ತದೆ.
ಹ್ಞೂ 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 ಹ್ಞೂ.
ಮತ್ತೆ ಹುಳಗಳಿಗೆ ಏನು ಅನಿಸ್ತದೆ, ನಾವು ಭೂಮಿ ಮೇಲೆ ಇದ್ದೀವಿ, ಇದು ಬೆಳೆ ಅಲ್ಲ ಅಂತ ಹೇಳಿ ಫೀಲ್ ಆಗ್ತದೆ.
ಫೀಲ್ ಆಗ್ತದೆ.
ಸೊ ಹಾಗಾಗಿ ಅದು ತಿನ್ನಲ್ಲ, ಅದು ಬಿದ್ದೋಗ್ಬಿಡ್ತದೆ ಕೆಳಗಡೆ.
ಹ್ಞೂ ಹ್ಞೂ ಹ್ಞೂ. ಓಹೋ ಹೋ. ಹ್ಞೂ ಹ್ಞೂ.
ಸೊ ಅದರಿಂದ ನಿಮಗೆ ದುಡ್ಡು ಉಳಿತದೆ, ಸೇಫ್ ಆಗಿರ್ತದೆ.
ಅದೇ ಪ ಪ್ರೊಸೀಜರ್ ಫಾಲೋ ಮಾಡಿರಿ ಸರ್.
ಅದೇ ಪ್ರೊಸೀಜರ್ ಮಾಡಿದ್ದು ಬಲರಾಮ್ ಅವ್ರು ಅದೇ ಹೇಳಿದ್ದು, ನಾವು ಅದಕ್ಕೆ ಹೇಳಿದ್ದು ಮಾಡಿದ್ದು.
ಹ್ಞೂ ಹ್ಞೂ. ಈ ಯಾವ ಥರ ಈಲ್ಡ್ ಬಂದದ ಸರ್ ಈ ಬಾಳೆಗ?
ಈಲ್ಡ್ ಚೆನ್ನಾಗಿ ಬಂದಿದೆ.
First crop.
ಹಾಂ, ಒಂದು ಮೂವತ್ತು ಟನ್ ಬಂದಿದೆ ಹಾಂ ಎಕರೆ.
ಹ್ಞೂ ಹ್ಞೂ. ಎಕರೆಗೆ?
ಇಲ್ಲ ಟೋಟಲ್.
ಹಾಂ ಹಾಂ.
ಹ್ಞೂ, ಇದ್ರಲ್ಲಿ ಕೆಲವೊಂದು ಗಿಡಗಳು ಹೋಗಿತ್ತು ಮ ಗಾಳಿಗೆ.
ಹ್ಞೂ ಹ್ಞೂ ಹ್ಞೂ
ಬ ಎರಡೂವರೆ ಸಾವಿರ ಇರ್ ಇರ್ಬೋದೇನೋ, ಒಂದು ಮೂವತ್ತು ಟನ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ.
ನೀವು ಖರ್ಚು ಜಾಸ್ತಿ ಮಾಡಿ ಈಲ್ಡ್ ಜಾಸ್ತಿ ಮಾಡಿದ್ರೂ ವೇಸ್ಟ್ ಅಲ್ವ.
ಹೌದು ಸರ್, ಅದು ಅದ್ರದ್ದು ಅದಕ್ಕೆ ಸರಿ ಹೋಗ್ತದೆ.
ಸೊ ಹಾಂ, ನಿಮ್ದು ಕಾಸ್ಟಿಂಗ್ ಕಡಿಮೆ ಆಗಬೇಕು, ಈಲ್ಡ್ ಚೆನ್ನಾಗಿ ಬಂದರೆ ನಿಮಗೆ ಲಾಭ.
ಹೌದು ಸರ್.